ಏನು ಮಾತಾಡ, ನೀನೇ ಮಾತಾಡ.
ಸ್ನೇಹಿತರೆ ನೋಡಿ, ಇವತ್ತು ಕೋಟಿಲಿಂಗೇಶ್ವರಿಗೆ ಬಂದಿದ್ದೆವು. ನಮ್ಮ ಫ್ರೆಂಡ ನಾವು ಇವತ್ತು, ಅಂದರೆ ನಮ್ಮ ದೋಸ್ತ. ನೋಡಿ, ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ಇಡುವೆ ಪೂರ್ತಿ ನೋಡಿ. ಇವತ್ತಿನ ಒಂದು ವಿಶೇಷ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿರುವಂಥ ಎಲ್ಲ ಲಿಂಗದ ಒಂದು ಇಡುವೆ ಅಪ್ಲೋಡ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಮಕ್ಕಳದು.
Monkey, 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 monkey.
ಹರಕೆ ಹೊತ್ತವರನ್ನು ಹರಿಸಿದರೆ ಸಿಡಿಯ ನಾಡುವ. ನೋಡಿ, ಈ ಕಡೆ ಬಾ, ಈಗ ಈ ಕಡೆ ಬಾ. ಓ, ನಮ್ಮ ಫ್ರೆಂಡ್ ಆಗಮಿಸಿದ್ದೆ ಹೀಗೆ. ನೋಡಿ ಸ್ನೇಹಿತರೆ, ಕೋಟಿಲಿಂಗೇಶ್ವರಕ್ಕೆ ಇವತ್ತು ಆಗಮಿಸಿದೆವು. ತಾವು ಇಡುವೆ ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಫೇಸ್ಬುಕ್ಗೆ ಫಾಲೋವರ್ಸ್ ಆಗಿ. ಫೇಸ್ಬುಕ್ಕದಲ್ಲಿ ನಾನು ಇವತ್ತು ಇಡುವೆ ಅಪ್ಲೋಡ್ ಮಾಡ್ತೀನಿ, ಮಾಡಿದ್ದೀನಿ ನೋಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಫೋಟೋ ನೋಡಿಬೇಡಿ, ಆಮೇಲೆ ಫೋಟೋ ಹೊಡ್ಕೋಬೋದು. ಬರೀ ಇಡುವೆ ಮಾಡ್ಕೋ. ಸ್ನೇಹಿತರೆ, ಲಿಂಗ ಕೌಂಟ್ ಮಾಡೋಕ್ಕೆ ಆಗ್ತದೆ ನಿಮಗೆ? ಆಗೋದಿಲ್ಲ. ಅಂದರೆ ದೇವರಿಗೆ ಎಣಿಕೆ ಮಾಡ್ದಂಗೆ, ದೇವರಿಗೆ ಎಣಸದಂಗೆ ಆಗ್ತದೆ. ಎಣಸಬಾರದು. ನೋಡಿ, ಕಣ್ಣು ದೃಷ್ಟಿ ನೋಡುವಂಥ ಸಾಧ್ಯತೆ, ನಮಸ್ಕಾರ ಮಾಡುವ ಸಾಧ್ಯತೆ ನಮ್ಮ
10 lakhs 90 lakhs.
अलग अलग କିଛି ଲାଗେ।
ଭିଡ଼ିଓ।